ಸೆಪ್ಟೆಂಬರ್ ಐದು ಎರಡು ಸಾವಿರದ ಹದಿನೇಳು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಫೇಮಸ್ ಫಿಯರ್ಲೆಸ್ ಜರ್ನಲಿಸ್ಟು ವಿಚಾರವಾದಿ ಗೌರಿ ಲಂಕೇಶ್ ಅವರ ಹತ್ಯೆ ಆಗುತ್ತೆ. ಬೈಕ್ ಮೇಲೆ ಹೆಲ್ಮೆಟ್ ಹಾಕೊಂಬಂದ ಮೂರು ಜನ ಬರ್ಬರವಾಗಿ ಗೌರಿ ಲಂಕೇಶ್ ಅವರನ್ನ ಅವರ ಮನೆ ಗೇಟ್ ಮುಂದೆನೆ ಶೂಟ್ ಮಾಡಿ ಹತ್ಯೆ ಮಾಡ್ತಾರೆ. ದೇಶಾದ್ಯಂತ ಇದು ದೊಡ್ಡ ಸಂಚಲನವನ್ನುಂಟು ಮಾಡುತ್ತೆ. ಪೊಲಿಟಿಕಲ್ ಲೀಡರ್ಸು, ಸೆಲೆಬ್ರಿಟೀಸ್ ಇಂದ ಹಿಡಿದು ಎಲ್ಲ ವಿಚಾರವಾದಿಗಳು ಇದನ್ನ ಖಂಡಿಸ್ತಾರೆ.
ಪತ್ರಕರ್ತೆ ಸಾಹಿತಿ ಗೌರಿ ಲಂಕೇಶ್ ಹತ್ಯೆ ಆಗಿದೆ ಅನ್ನುವಂತಹ ಮಾಹಿತಿ ಇದೀಗ ಬಂದಿರುವಂತಹ ಸುದ್ದಿ.
That news, senior Indian journalist and activist uh, Gauri Lankesh was shot dead outside her home in
Well-known journalist Gauri Lankesh has been shot dead at her home, home in Bengaluru.
Hindu ಅತೀವವಾದ ಕೋಮು ರಾಜಕಾರಣದ ಬಗ್ಗೆ ಧ್ವನಿ ಎತ್ತಿದ್ದೆ ಅವರ ದಾರುಣ ಸಾವಿಗೆ ಕಾರಣ ಆಯ್ತಾ? ಅಥವಾ ಧರ್ಮಸ್ಥಳದ ಬಗ್ಗೆ ಪತ್ರಿಕೆಯಲ್ಲಿ ಬರೆದಂತಹ ಆ ಆರ್ಟಿಕಲ್ ಅವರ ಸಾವಿಗೆ ಕಾರಣ ಆಯ್ತಾ? ಬೈಕ್ ಮೇಲೆ ಬಂದು ಹತ್ಯೆ ಮಾಡಿದಂಥವ್ರಿಗೂ ಗೌರಿ ಲಂಕೇಶ್ ಅವ್ರಿಗೂ ಮಧ್ಯೆ ಇದ್ದಂತಹ ದ್ವೇಷ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಹುಡುಕ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Admin Nrupa. ಗೌರಿ ಲಂಕೇಶ್ ಇವರ ಬಗ್ಗೆ ಇಂಟ್ರೊಡಕ್ಷನ್ ಅವಶ್ಯಕತೆ ಇಲ್ಲ ಅನ್ಕೋತೀನಿ, ಯಾಕಂದ್ರೆ ಇವರು ಫೇಮಸ್ ಸಾಹಿತಿ ಹಾಗೂ ಪತ್ರಕರ್ತ ಲಂಕೇಶ್ ಅವರ ಪುತ್ರಿ ಅಂತ ಎಲ್ಲರಿಗೂ ಗೊತ್ತು. ಲಂಕೇಶ್ ಅವರ ಈ ಲಂಕೇಶ್ ಪತ್ರಿಕೆ ವಾರಕ್ಕೊಮ್ಮೆ ಪಬ್ಲಿಷ್ ಆಗೋ ಒಂದು ನ್ಯೂಸ್ ಪೇಪರ್. ಲಂಕೇಶ್ ರವರ ನಿಧನದ ನಂತರ ಅವರ ಪುತ್ರ ಇಂದ್ರಜಿತ್ ಲಂಕೇಶ್ ಹಾಗೂ ಪುತ್ರಿ ಗೌರಿ ಲಂಕೇಶ್ ಇಬ್ಬರು ಕೂಡ ಆ ಪತ್ರಿಕೆಯನ್ನ ಕಂಟಿನ್ಯೂ ಮಾಡ್ತಾರೆ. ಗೌರಿ ಲಂಕೇಶ್ ಅವರು ಅವರ ತಂದೆಯ ಲಂಕೇಶ್ ಪತ್ರಿಕೆಯಲ್ಲಿ ಎಡಿಟರ್ ಕೆಲಸ ಅಷ್ಟೇ ಅಲ್ಲದೆ ಅವ್ರದೇ ಒಂದು ಸ್ವಂತ ಗೌರಿ ಲಂಕೇಶ್ ಅನ್ನೋ ಪತ್ರಿಕೆಯನ್ನ ಪಬ್ಲಿಷ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆಗಿರ್ತಕ್ಕಂಥ ನಂಬಿಕೆಗಳು, ಅವನದೇ ಆಗಿರ್ತಕ್ಕಂಥ ವಿಚಾರಗಳು ಇರೋ ಹಾಗೆ ಗೌರಿ ಲಂಕೇಶ್ ಅವ್ರಿಗೂ ಕೂಡ ಅವ್ರದ್ದೇ ಆದಂತಹ ವಿಚಾರಗಳಿದ್ವು. ಅಂಡ್ ಅವರು ಅವರ ಪತ್ರಿಕೆಯ ಮುಖಾಂತರ ಈ ಹಿಂದೂ ಅತೀವವಾದ ಹಾಗೂ ಕೋಮು ರಾಜಕಾರಣದ ಬಗ್ಗೆ ತುಂಬಾನೇ ನೇರವಾಗಿ ಬರೀತಾ ಇದ್ರು. ಹಾಗೇನೆ ಅವರು ಸ್ಪೀಚ್ ಕೊಡುವಾಗ ಕೂಡ ಯಾವುದೇ ಹಿಂದೇಟ್ ಹಾಕದೆ ನೇರವಾಗಿ ಮಾತಾಡ್ತಿದ್ರು. ಹಿಂದೂಗಳ ಧಾರ್ಮಿಕ ಮೂಲಭೂತವಾದ ಅಂದ್ರೆ ಈ ರಿಲಿಜಿಯಸ್ ಫಂಡಮೆಂಟಲಿಸಮ್ ಅಂತ ಕರಿತೀವಿ, ಅವರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅವ್ರಿಗೆ ಜಾತಿ ಆಧಾರದ ಮೇಲೆ ದಬ್ಬಾಳಿಕೆಗಳು ಇಷ್ಟ ಆಗ್ತಿರ್ಲಿಲ್ಲ. ಎಷ್ಟೇ ಬೆದರಿಕೆಗಳು ಬಂದ್ರು, ಎಷ್ಟೇ ಲಾ ಪ್ರಕಾರ ಮೊಕದ್ದಮೆಗಳು ಹಾಕಿದ್ರು ಕೂಡ ಅವರು ತಮಗೆ ಅನ್ಸಿದ್ದನ್ನೇ ಬರಿತಾ ಇದ್ರು, ಅನ್ಸಿದ್ದನ್ನೇ ಮಾತಾಡ್ತಿದ್ರು. ಇವಾಗ ಅವರ ಮರ್ಡರ್ ಇನ್ಸಿಡೆಂಟ್ಗೆ ಬರೋದಾದ್ರೆ ಸೆಪ್ಟೆಂಬರ್ ಐದು ಎರಡ್ ಸಾವಿರದ ಹದಿನೇಳು ಅವರು ತಮ್ಮ ಕೆಲಸವನ್ನೆಲ್ಲ ಮುಗಿಸಿ ರಾತ್ರಿ ಏಳುವರೆ ಸುಮಾರಿಗೆ ಆಫೀಸಿಂದ ಹೊರಟು ಮನೆ ಬಳಿ ಬರ್ತಾರೆ. ಕಾರ್ ಇಳ್ಕೊಂಡೋಗಿ ಗೇಟ್ ಓಪನ್ ಮಾಡೋ ಟೈಮ್ನಲ್ಲಿ ಬೈಕ್ನಲ್ಲಿ ಹೆಲ್ಮೆಟ್ ಹಾಕೊಂಡ್ಬಂದಂತಹ ಮೂರು ಜನರಲ್ಲಿ ಒಬ್ಬ ಅವ್ರ ಹತ್ರ ಬಂದು ಅವ್ರ ಮೇಲೆ ಗನ್ನಿಂದ ಫೈರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಟ್ಟು ಏಳು ಬುಲೆಟ್ಸ್ಗಳನ್ನ ಅವನು ಹಾರಿಸ್ತಾನೆ. ಅದರಲ್ಲಿ ಮೂರು ಬುಲೆಟ್ಗಳು ಗೌರಿ ಲಂಕೇಶ್ ಅವರಿಗೆ ತಾಗುತ್ತೆ. ಎರಡು ಅವರ ಚೆಸ್ಟ್ಗೆ ತಾಕಿದ್ರೆ ಒಂದು ಅವರ ಹೆಡ್ಗೆ ತಾಕುತ್ತೆ. ಗೌರಿ ಲಂಕೇಶ್ ಅವರು ಸ್ಪಾಟ್ ಅಲ್ಲೇ ಡೆತ್ ಆಗ್ತಾರೆ. ಗುಂಡಿನ ಸದ್ದನ್ನ ಕೇಳಿದ ತಕ್ಷಣ ಕೆಲ ನೈಬರ್ಸ್ ಆಚೆ ಬಂದು ನೋಡ್ತಾರೆ. ಆದ್ರೆ ಅಷ್ಟರಲ್ಲಿ ಬೈಕಲ್ಲಿ ಬಂದಂತಹ ಮೂರು ಜನ ವ್ಯಕ್ತಿಗಳು ಕೂಡ ಅಲ್ಲಿಂದ ಪರಾರಿಯಾಗಿರ್ತಾರೆ. ಈ C C T V footage ನೋಡಿದ್ರೆ ನಿಮಗೆ ಗೌರಿ ಲಂಕೇಶ್ ಅವರನ್ನ ಯಾವ ರೀತಿ ಹತ್ಯೆ ಮಾಡಿದ್ರು ಅಂತ ನೀಟಾಗಿ ಕಾಣಿಸುತ್ತೆ.
ಈ ಇನ್ಸಿಡೆಂಟ್ ಇಡೀ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಮಾಡಿ ಎಲ್ಲ ರ್ಯಾಷನಲಿಸ್ಟ್ ಅಂದರೆ ವಿಚಾರವಾದಿಗಳು ಅಂಡ್ ಜರ್ನಲಿಸ್ಟ್ಗಳಿಗೆ ಭಯವನ್ನು ಉಂಟು ಮಾಡುತ್ತೆ. ಈ ಇನ್ಸಿಡೆಂಟ್ ಆದಮೇಲೆ ಕೆಲವು ಜನ ಪಾಲಿಟಿಕಲ್ ಲೀಡರ್ಸ್ನ ಬ್ಲೇಮ್ ಮಾಡಿದ್ರೆ, ಇನ್ನು ಕೆಲವು ಜನ ರಿಲಿಜಿಯಸ್ ಗ್ರೂಪ್ಸ್ನ ಬ್ಲೇಮ್ ಮಾಡ್ತಾರೆ. ಗೌರಿ ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ಪಾಲಿಟಿಷಿಯನ್ಗಳು ಮಾಡಿದ ಅಕ್ರಮಗಳ ಬಗ್ಗೆ ನೇರವಾಗಿ ಬರೀತಾ ಇದ್ರು, ಅದಕ್ಕೆ ಇವ್ರನ್ನ ಕೊಲೆ ಮಾಡಿದ್ರು ಅಂತ ತುಂಬಾ ಜನ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕಾನ್ಸ್ಪಿರಸಿ ಥಿಯರಿ ಏನು ಅಂದ್ರೆ, ಧರ್ಮಸ್ಥಳದ ಬಗ್ಗೆ ಅವರ ಪತ್ರಿಕೆಯಲ್ಲಿ ಬಂದಂತಹ ಆರ್ಟಿಕಲ್ ಕೂಡ ಇದಕ್ಕೆ ಕಾರಣ ಅಂತ ತುಂಬಾ ಜನ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವತ್ತಿನ ಮಟ್ಟಿಗೆ ಅಷ್ಟೇ ಅಲ್ಲದೆ ಇವತ್ತಿಗೂ ಕೂಡ ಗೌರಿ ಅವರ ಹತ್ಯೆ ಕೇಸ್ನ ಧರ್ಮಸ್ಥಳ ಕೇಸ್ಗೆ ಲಿಂಕ್ ಮಾಡಿ ತುಂಬಾ ಜನ ಮಾತಾಡ್ತಿದ್ದಾರೆ. ಹಾಗಾದ್ರೆ ಏನದು ಆ ಆರ್ಟಿಕಲ್? ಧರ್ಮಸ್ಥಳದ ಬಗ್ಗೆ ಆರ್ಟಿಕಲ್ ಬರ್ದಿದ್ದಕ್ಕೂ ಗೌರಿ ಅವರ ಹತ್ಯೆಗೂ ಏನಾದರೂ ಲಿಂಕ್ ಇದೆಯಾ? ಇದಕ್ಕೆ ಉತ್ತರ ಬೇಕು ಅಂದ್ರೆ ನಾವು ಟೂ ತೌಸಂಡ್ ಒನ್ನಿಗೆ ಹೋಗ್ಬೇಕು. ಮಾರ್ಚ್ ಟೂ ತೌಸಂಡ್ ಒನ್ ನಲ್ಲಿ ಲಂಕೇಶ್ ಪತ್ರಿಕೆಯಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಆರ್ಟಿಕಲ್ನ ಬರೀತಾರೆ ಬಿ ಎಂ ರಶೀದ್ ಎಂಬ ಒಬ್ಬ ರಿಪೋರ್ಟರ್. ಆದ್ರೆ ಈ ಆರ್ಟಿಕಲ್ ಪಬ್ಲಿಷ್ ಆಗಿ ಕೆಲವೇ ಕೆಲವು ದಿನಗಳಲ್ಲಿ ಇವರ ಒಂದು ಡೆಡ್ ಬಾಡಿ ಒಂದು ಲಾಡ್ಜ್ ನಲ್ಲಿ ಸಿಗುತ್ತೆ. ಇವರ ಈ ಅನುಮಾನಾಸ್ಪದ ಸಾವಿಗೆ ಈ ಧರ್ಮಸ್ಥಳದ ಬಗ್ಗೆ ಬರೆದ ಆರ್ಟಿಕಲೇ ಕಾರಣ ಅಂತ ಜನ ಮಾತಾಡ್ಕೋತಾರೆ. ಅಲ್ಲಿಂದ ಸ್ಕಿಪ್ ಆಗಿ ಟೂ ತೌಸಂಡ್ ಟ್ವೆಲ್ಗೆ ಬಂದ್ರೆ ಗೌರಿ ಲಂಕೇಶ್ ಅವರ ಪತ್ರಿಕೆ ಏನಿತ್ತಲ್ಲ, ಅದರಲ್ಲಿ ಕೂಡ ಧರ್ಮಸ್ಥಳದ ಬಗ್ಗೆ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಧರ್ಮಸ್ಥಳದಲ್ಲಿ ಧರ್ಮದ ಹೆಸರಿನಲ್ಲಿ ಆಗ್ತಾ ಇರೋ ರಿಲಿಜಿಯಸ್ ದಂಧೆಗಳ ಬಗ್ಗೆ ಅವರು ಅಲ್ಲಿ ರಿಪೋರ್ಟ್ ಮಾಡಿರ್ತಾರೆ. ಆದ್ರೆ ಈ ಸಲ ಬಿ ಎಂ ರಶೀದ್ ಇನ್ಸಿಡೆಂಟ್ ನಲ್ಲಿ ಆಗಿರೋ ತರ ಇಲ್ಲಿ ಯಾವುದೇ ರೀತಿ ಬ್ಯಾಡ್ ಇನ್ಸಿಡೆಂಟ್ ಆಗೋದಿಲ್ಲ. ಇಲ್ಲಿಂದ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಬರೋದಾದ್ರೆ ಗೌರಿ ಲಂಕೇಶ್ ಅವರ ಹತ್ಯೆ ಇಲ್ಲಾಗುತ್ತೆ. ಅಂದ್ರೆ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಆ ಆರ್ಟಿಕಲ್ ಪಬ್ಲಿಷ್ ಆಗಿ ಐದು ವರ್ಷ ಆದ್ಮೇಲೆ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಇವರ ಹತ್ಯೆ ಆಗೋದು. ಇದನ್ನೆಲ್ಲ ನೋಡಿದ್ರೆ ಈ ಗೌರಿ ಲಂಕೇಶ್ ಅವರ ಹತ್ಯೆ ಬಗ್ಗೆ ಈ ಧರ್ಮಸ್ಥಳದ ಆರ್ಟಿಕಲ್ ಮೇಲೆ ಡೌಟ್ ಪಡೋದು ಸ್ವಲ್ಪ ಕಷ್ಟನೇ. ಹಾಗಾದ್ರೆ ಗೌರಿ ಲಂಕೇಶ್ ಅವರ ಹತ್ಯೆಯನ್ನ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಈ ಹತ್ಯೆ ಆದ್ಮೇಲೆ ಗೌರ್ಮೆಂಟು ತುಂಬಾನೇ ಪಬ್ಲಿಕ್ ಪ್ರೆಷರ್ಗೆ ಹಾಗೂ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇದನ್ನ ಎಸ್ ಐ ಟಿ ತನಿಖೆಗೆ ವಹಿಸುತ್ತೆ. ಈ ಒಂದು ಎಸ್ I T ಟೀಮ್ನ ಲೀಡ್ ಮಾಡ್ತಾ ಇದ್ದಿದ್ದು ಬಿಜು ಕುಮಾರ್ ಸಿಂಗ್, ಇವರು ಇಂಟೆಲಿಜೆಂಟ್ನ I G P, ಹಾಗೂ ಎಂ ಎನ್ ಅನುಚೇತ್ ಅವರು, ಇವರು ಡಿ ಸಿ ಪಿ. ಇವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಸುತ್ತಮುತ್ತ ಇದ್ದಂತಹ ಎಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಚೆಕ್ ಮಾಡ್ತಾರೆ ಹಾಗೂ ಅಲ್ಲಿದ್ದಂತಹ ಐ ವಿಟ್ನೆಸ್ಗಳನ್ನ, ಸುತ್ತಮುತ್ತ ಮನೆಯವ್ರನ್ನ ಕೂಡ ವಿಚಾರಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ಸಿಡೆಂಟ್ ಆಗಿ ಐದಾರು ತಿಂಗಳ ನಂತರ ಟೂ ತೌಸಂಡ್ ಏಯ್ಟೀನ್ ನಲ್ಲಿ ನವೀನ್ ಕುಮಾರ್ ಕೇಟಿ ಎಂಬ ವ್ಯಕ್ತಿನ ಅರೆಸ್ಟ್ ಮಾಡ್ತಾರೆ. ಈ ನವೀನ್ ಕುಮಾರ್ ಕೇಟಿ ಆ ಬೈಕ್ ಮೇಲೆ ಬಂದಂತಹ ಮೂರು ಜನರಿಗೂ ಆರ್ಮರ್ಸ್ನ ಸಪ್ಲೈ ಮಾಡಿದ್ದ ಅಂತ ಕನ್ಫರ್ಮ್ ಆಗುತ್ತೆ. ಆತನನ್ನು ಹಿಡಿದು ವಿಚಾರಿಸಿದಾಗ ಇನ್ವೆಸ್ಟಿಗೇಷನ್ ಅಲ್ಲಿ ಈ ಕೇಸ್ನಲ್ಲಿ ಒಂದು ಲೀಡ್ ಸಿಗುತ್ತೆ. ಮೇ ಟೂ ತೌಸಂಡ್ ಏಯ್ಟೀನ್ ನಲ್ಲಿ ಇನ್ನೊಬ್ಬ ವ್ಯಕ್ತಿನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆತನೇ ಈ ಪರಶುರಾಮ್ ವಾಗ್ಮೋರ್. ಗೌರಿ ಲಂಕೇಶ್ ಅವರನ್ನ ಶೂಟ್ ಮಾಡಿ ಕೊಲೆ ಮಾಡಿದ್ದು ಇದೇ ಪರಶುರಾಮ್ ವಾಗ್ಮೋರ್. ಅಂಡ್ ಈತನನ್ನ ಹಿಡಿದು ವಿಚಾರಿಸಿದಾಗ ಈತ ಇನ್ನೊಬ್ಬರ ಹೆಸರನ್ನ ಬಾಯ್ಬಿಟ್ಟಿದ್ದ, ಗಣೇಶ್ ಮಿಸ್ಕಿನ್ ಅಂತಕ್ಕಂಥನು. ಈ ಗಣೇಶ್ ಮಿಸ್ಕಿನೇ ಅವತ್ತು ಬೈಕ್ ನ ರೈಡ್ ಮಾಡ್ತಾ ಇದ್ದಿದ್ದು. ಗಣೇಶ್ ಮಿಸ್ಕಿನ್ ಮೂಲತಃ ಹುಬ್ಬಳ್ಳಿಯವನಾದ್ರೆ ಈ ಪ್ರಶಾಂತ್ ವಾಗ್ಮೋರು ಮೂಲತಃ ಬಿಜಾಪುರದವನು. ಡೀಪ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಮಾಡ್ತಾ ಎಸ್ ಐ ಟಿ ಟೀಮ್ಗೆ ಗೊತ್ತಾಗಿದ್ದೇನೆಂದ್ರೆ ಇವರು ಒಂದು ರಿಲಿಜಿಯಸ್ ಆರ್ಗನೈಸೇಷನ್ಗೆ ಕನೆಕ್ಟ್ ಆಗಿರ್ತಾರೆ. ಅದೇ ಈ ಗೋವಾದಲ್ಲಿ ಫೌಂಡೇಶನ್ ಆಗಿರೋ ಸನಾತನ ಸಂಸ್ಥಾ ಅನ್ನೋ ಒಂದು ಸಂಸ್ಥೆ. ಈ ಸನಾತನ ಸಂಸ್ಥೆಯನ್ನ ಜಯಂತ್ ಬಾಲಾಜಿ ಅತ್ವಾಲೆ ಎಂಬಾತ ನೈನ್ಟೀನ್ ನೈನ್ಟಿ ನೈನ್ ನಲ್ಲಿ ಸ್ಥಾಪನೆ ಮಾಡ್ತಾನೆ. ಅಷ್ಟಲ್ಲದೆ ತಾನು ನೈನ್ಟೀನ್ ನೈನ್ಟಿ ಫೈವ್ ನಲ್ಲಿ ಒಂದು ಬುಕ್ ಅನ್ನ ಕೂಡ ಬರೆದಿರ್ತಾನೆ. ಆ ಬುಕ್ ನ ಹೆಸರು ಕ್ಷಾತ್ರ ಧರ್ಮ ಸಾಧನ ಅಂತ. ಈ ಬುಕ್ ನ ಬರೆದಂತ ಜಯಂತ್ ಬಾಲಾಜಿ ಅತ್ವಾಲೆ ಒಬ್ಬ ಹಿಪ್ನೋಥೆರಪಿಸ್ಟ್ ಆಗಿರ್ತಾನೆ. ಈ ಒಂದು ಬುಕ್ನಲ್ಲಿ ಅವ್ರು ಬರೆದಂತಹ ಕಂಟೆಂಟ್ ಹೆಂಗಿತ್ತು ಅಂದ್ರೆ, ಯಾರು ಹಿಂದುತ್ವದ ಅಗೇನೆಸ್ಟ್ ಮಾತಾಡ್ತಾರೋ ಅವ್ರನ್ನ ಕೊಲೆ ಮಾಡೋ ರೇಂಜ್ಗೆ ಅದನ್ನ ಓದಿದವರು ರೆಡಿ ಆಗ್ತಿದ್ರು. ಈ ಬುಕ್ನಲ್ಲಿ ಜನರನ್ನ ಟೂ ರೀತಿಯಾಗಿ ಡಿವೈಡ್ ಮಾಡಲಾಗುತ್ತೆ. ಅದರಲ್ಲಿ ಒಬ್ರು ಸಾಧಕರು, ಇನ್ನುಳಿದವರು ದುರ್ಜನರು ಅಂತ. ಈ ದುರ್ಜನರು ಯಾರಂದ್ರೆ ಯಾರು ಕೆಟ್ಟದನ್ನ ಮಾಡ್ತಿರ್ತಾರೆ ಹಾಗೂ ಯಾರು ಹಿಂದೂ ಧರ್ಮದ ಅಗೇನೆಸ್ಟ್ ಮಾತಾಡ್ತಾರೆ ಅವರು. ಈ ಸಾಧಕರು ಯಾರು ಅಂದ್ರೆ ಯಾರು ಹಿಂದೂ ಧರ್ಮವನ್ನು ನಂಬಿ ಅದನ್ನ ಕಾಪಾಡ್ತಾರೆ ಅವರು. ಈ ಕ್ಷತ್ರಿಯ ಧರ್ಮ ಸಾಧನ ಬುಕ್ನ ಒಂದು ಟೇಬಲ್ ಆಫ್ ಕಂಟೆಂಟ್ಸ್ ನ ನೋಡೋದಾದ್ರೆ, ಇಲ್ಲಿ ದುರ್ಜನರ ಹತ್ಯೆ ಮಾಡದೇ ಇರೋದು ಪಾಪ, ಹಾಗೆ ದುರ್ಜನರ ರಕ್ಷಣೆ ಮಾಡೋ ಸಜ್ಜನರನ್ನು ಕೂಡ ನಾಶ ಮಾಡಿ ಅಂತ ಬರ್ದಿದೆ. ಇಂಥ ಒಂದು ಬುಕ್ಕು ಮಹಾರಾಷ್ಟ್ರದ ಪುಣೆಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಂತಹ ಅಮೋಲ್ ಕಾಳೆ ಕೈಗೆ ಸಿಗುತ್ತೆ. ಈ ಅಮೋಲ್ ಕಾಳೆ ಮೊದಲಿಂದನೂ ಕೂಡ ಹಿಂದೂ ಹಿಂದುತ್ವದ ಬಗ್ಗೆ ಬಹಳ ಆಸಕ್ತಿಯನ್ನು ಹೊಂದಿರ್ತಾನೆ. ಅಂತವನ್ ಕೈಗೆ ಹೋಗಿ ಈ ಬುಕ್ ಸೇರುತ್ತೆ. ಅವನು ತನ್ನ ಇಡೀ ಜೀವನವನ್ನ ತನ್ನ ಧರ್ಮ ರಕ್ಷಣೆಗೋಸ್ಕರ ಮುಡಿಪಾಗಿಡ್ಬೇಕು ಅಂತ ಡಿಸೈಡ್ ಆಗ್ತಾನೆ. ಯಾರ್ಯಾರು ಹಿಂದೂಗಳ ವಿರುದ್ಧ, ಹಿಂದುತ್ವದ ವಿರುದ್ಧ ಮಾತಾಡ್ತಾರೋ ಅವರನ್ನ ಇವರು ಕೊಲೆ ಮಾಡೋದಕ್ಕೆ ಸಂಚಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಪರಶುರಾಮ್ ವಾಗ್ಮೋರು, ಗಣೇಶ್ ಮಿಸ್ಕಿ ಅಲ್ಲಲ್ಲಿ ಹಿಂದೂಗಳ ಸಮಾವೇಶಕ್ಕೆ ಹೋಗ್ತಾ ಇರ್ತಾರೆ. ಅಂತ ಒಂದು ಸಮಾವೇಶದಲ್ಲಿ ಇವರಿಬ್ಬರಿಗೂ ಕೂಡ ಅಮೋಲ್ ಕಾಳೆ ಪರಿಚಯ ಆಗ್ತಾನೆ. ಯಾರ್ಯಾರು ಹಿಂದೂಗಳ ವಿರುದ್ಧ, ಹಿಂದುತ್ವದ ವಿರುದ್ಧ ಮಾತಾಡ್ತಾರೋ ಅವ್ರನ್ನೆಲ್ಲ ಹತ್ಯೆ ಮಾಡೋ ರೀತಿ ಪ್ರಚೋದನೆ ಕೊಡ್ತಾನೆ. ಇದೆಲ್ಲ ಕೇಳಿದ್ಮೇಲೆ ನಿಮಗೆ ಆಲ್ರೆಡಿ ಇವಾಗ ಗೊತ್ತಾಗಿರುತ್ತೆ ಗೌರಿ ಲಂಕೇಶ್ ಅವ್ರನ್ನ ಯಾಕೆ ಕೊಲೆ ಮಾಡಿದ್ದು ಅಂತ. ಸೊ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಒಂದು ವಿಷಯ ಅರ್ಥ ಆಗಿತ್ತು, ಗೌರಿ ಲಂಕೇಶ್ ಅವರ ಹತ್ಯೆ ಆಗಿದ್ದಕ್ಕೆ ಕಾರಣ ಇದೆ ಅಂತ. ಆದ್ರೆ ಈ ಸನಾತನ ಸಂಸ್ಥೆ ಪೊಲೀಸರ ಮತ್ತು ವಿಚಾರವಾದಿಗಳ ಒಂದು ಅಲಿಗೇಷನ್ಸ್ ನ ಡಿನೈ ಮಾಡುತ್ತೆ. ಇದೆಲ್ಲದಕ್ಕೂ ನಮ್ಮ ಬುಕ್ ಕಾರಣ ಅಲ್ಲ ಅಂತ ಹೇಳುತ್ತೆ. ಆದ್ರೂ ಮಹಾರಾಷ್ಟ್ರ ಗೌರ್ಮೆಂಟ್ ಸನಾತನ ಸಂಸ್ಥೆನ ಬ್ಯಾನ್ ಮಾಡುವಂತೆ ಸೆಂಟ್ರಲ್ಗೆ ರಿಕ್ವೆಸ್ಟ್ ಮಾಡುತ್ತೆ. ಆದ್ರೆ ಈ ರಿಕ್ವೆಸ್ಟ್ ರಿಜೆಕ್ಟ್ ಆಗುತ್ತೆ. ಅಮೋಲ್ ಕಾಳೆ ಬಳಿ ಇದ್ದಂತಹ ಡೈರಿ ಮತ್ತು ಆತನ ಒಂದು ಟ್ಯಾಬ್ನಲ್ಲಿ ಎಷ್ಟೋ ಎವಿಡೆನ್ಸ್ಗಳು ಎಸ್ I T ಟೀಮ್ಗೆ ಸಿಗುತ್ತೆ. ಆ ಡೈರಿಯಿಂದ ಎಸ್ I T ಟೀಮ್ಗೆ ಇನ್ನೊಂದು ಆಶ್ಚರ್ಯಕರ ವಿಷಯ ಹೊರಗೆ ಬರುತ್ತೆ. ಮಹಾರಾಷ್ಟ್ರದ ಪುಣೆಯ ನರೇಂದ್ರ ದಬೋಲ್ಕರ್, ಕೊಲ್ಲಾಪುರದ ಗೋವಿಂದ್ ಪನ್ಸಾರೆ ಇವರಿಬ್ಬರು ಕೂಡ ವಿಚಾರವಾದಿಗಳು. ಅದೇ ರೀತಿ ನಮ್ಮ ಧಾರವಾಡದ ಎಂ ಎಂ ಕಲಬುರ್ಗಿ ಅವರು ಕೂಡ ವಿಚಾರವಾದಿಯಾಗಿರ್ತಾರೆ. ಇವ್ರನ್ನೆಲ್ಲ ಕೂಡ ಹತ್ಯೆ ಮಾಡಿದ್ದು ಇದೇ ಟೀಮ್ ಅಂತ ಪೊಲೀಸರಿಗೆ ಗೊತ್ತಾಗಿತ್ತು. ಇದಷ್ಟೇ ಅಲ್ಲದೆ ಡೈರಿನಲ್ಲಿ ಇನ್ನೂ ಹತ್ತು ಜನರ ಹೆಸರು ಇತ್ತು. ಅದರಲ್ಲಿ ಗಿರೀಶ್ ಕಾರ್ನಾಡ್ ಕೂಡ ಒಬ್ರು. ಇವರು ಈ ಎಲ್ಲ ಹೆಸರುಗಳನ್ನ ಕೋಡ್ ವರ್ಡ್ ಅಲ್ಲಿ ಬರ್ದಿದ್ರು ಅಂತ ಪೊಲೀಸರು ಹೇಳ್ತಾರೆ. ಇದ್ರ ಜೊತೆಗೆ ಬ್ಯಾಲಿಸ್ಟಿಕ್ ಅನಾಲಿಸಿಸ್ ಅಂದ್ರೆ ಈ ಒಂದು ಗನ್ನು ಮತ್ತೆ ಬುಲೆಟ್ ನ ಅನಲೈಸ್ ಮಾಡಿದ್ಮೇಲೆ ಪೊಲೀಸರಿಗೆ ಇನ್ನೊಂದು ವಿಷಯ ಗೊತ್ತಾಯ್ತು. ಅದೇನು ಅಂದ್ರೆ ಎಂ ಎಂ ಕಲಬುರ್ಗಿ ಮತ್ತೆ ಗೌರಿ ಲಂಕೇಶ್ ಕೊಲ್ಲೋದಕ್ಕೆ ಯೂಸ್ ಮಾಡಿದ್ದು ಸೇಮ್ ಗನ್ ಅಂತ.
While the forensic report states that the same murder weapon was used to kill M M Kalburgi and Gauri Lankesh.
So ಇದರಿಂದ ಪೊಲೀಸರಿಗೆ ಇವರೆಲ್ಲ ಪ್ಲಾನಿಂಗ್ ಮಾಡಿ ಕೊಲೆ ಮಾಡ್ತಿರೋದಕ್ಕೆ ಸಾಕ್ಷಿ ಸಿಕ್ಕಿತ್ತು. ಗೌರಿ ಲಂಕೇಶ್ ಅವರ ಸ್ಪೀಚ್ಗಳನ್ನ ಕೇಳಿ ಅದರಿಂದ ಇನ್ಫ್ಲೂಯೆನ್ಸ್ ಆಗಿ ಜನ ಎಲ್ಲಿ ಹಿಂದೂಯಿಸಮ್ ಅಗೇನೆಸ್ಟ್ ಆಗ್ತಾರೋ ಅಂತ ಅವ್ರನ್ನ ಕೊಲೆ ಮಾಡಿದ್ವಿ ಅಂತ ಪ್ರಶಾಂತ್ ವಾಗ್ಮೋರ್ ಹಾಗೂ ಅಮೋಲ್ ಕಾಳೆ ಪೊಲೀಸರ ಮುಂದೆ ಒಪ್ಕೊಂಡಿದ್ರು. ಈ ಇನ್ವೆಸ್ಟಿಗೇಷನ್ ಆಗ್ತಿರ್ಬೇಕಾದ್ರೆ ಗೌರಿ ಲಂಕೇಶ್ ಅವರ ಕೆಲವು ಸ್ಪೀಚ್ಗಳ ವಿಡಿಯೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡೋದಕ್ಕೆ ಸ್ಟಾರ್ಟ್ ಮಾಡ್ತು. ಅದರಲ್ಲಿ ಒಂದು ಈ ಮಂಗಳೂರಿನ ಸ್ಪೀಚ್ ವಿಡಿಯೋ.
ಗೌರಿ ಹತ್ಯೆಗೆ ಕಾರಣವಾಗಿದ್ದು ಆ ಒಂದು ವಿಡಿಯೋ ಅಂತ ಹೇಳಲಾಗ್ತಿದೆ. ಯಾವುದು ಆ ವಿಡಿಯೋ, ಎಲ್ಲಿ, ಅದರಲ್ಲಿ ಏನ್ ಮಾತನಾಡಿದ್ರು ಗೌರಿ ಲಂಕೇಶ್ ಅವರು?
ನಾವು ಎಂಪವರ್ ಆಗೋ ಮೂಲಕ ಈ ದೇಶದ ಶತ್ರುಗಳು ಯಾರಿದ್ದಾರೆ, ಭ್ರಷ್ಟ ರಾಜಕಾರಣಿಗಳು, ಮೂಲಭೂತವಾದಿಗಳು ಮತ್ತು ಹಿಂದುತ್ವವಾದಿಗಳು, ಅವ್ರನ್ನ ನಾವು ಡಿಸೆಂಪವರ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಈ ಹತ್ಯೆಯ ಮಾಸ್ಟರ್ ಮೈಂಡ್ ಅಮೋಲ್ ಕಾಳೆ ಹಾಗೂ ಶೂಟರ್ ಪರಶುರಾಮ್ ವಾಗ್ಮೋರ್ ಸೇರಿ ಒಟ್ಟು ಹದಿನೆಂಟು ಜನರನ್ನ ಪೊಲೀಸರು ವಶಪಡಿಸ್ಕೊಂಡಿದ್ರು. ಈ ಕೇಸ್ಗೆ ಇನ್ನೂ ಅಂತ್ಯ ಅಂತ ಸಿಕ್ಕಿಲ್ಲ. ಈ ಕೇಸ್ ಇನ್ನೂ ಕೋರ್ಟ್ನಲ್ಲಿ ನಡೀತಾನೆ ಇದೆ. ಈ ಕೇಸ್ನ ಹಿಯರಿಂಗ್ಸ್ ಲೇಟ್ ಆಗ್ತಿರೋದ್ರಿಂದ ಇದ್ರ ಮಧ್ಯೆ ಮಧ್ಯೆ ಎಂಟು ಜನ ಆರೋಪಿಗಳಿಗೆ ಬೇಲ್ ಸಿಕ್ಕು ಇವಾಗ ಅವರೆಲ್ಲ ಆಚೆ ಓಡಾಡ್ತಿದ್ದಾರೆ. ಡಿಲೇ ಆಗ್ತಿರೋದ್ರಿಂದ ಗೌರಿ ಲಂಕೇಶ್ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಹಾಗೂ ಜನರಿಗೆ ಲಾ ಅಂಡ್ ಆರ್ಡರ್ ಮೇಲೆ ಹಾಗೂ ಜಸ್ಟಿಸ್ ಸಿಗುತ್ತಾ ಅಂತ ಡೌಟ್ ಬರ್ತಾ ಇದೆ. ಸೊ ಇದೆಲ್ಲ ನೋಡಿದ್ಮೇಲೆ ಈ ಧರ್ಮಸ್ಥಳ ಕೇಸ್ಗೂ ಹಾಗೂ ಗೌರಿ ಲಂಕೇಶ್ ಅವರ ಹತ್ಯೆಗೂ ಯಾವುದೇ ಒಂದು ಸಂಬಂಧ ಇಲ್ಲ ಅನ್ಸುತ್ತೆ. ಅದೇನೇ ಆಗಿರಲಿ, ಗೌರಿ ಲಂಕೇಶ್ ಅವರ ಈ ಒಂದು ಹತ್ಯೆ ಕೇಸ್ ನಮ್ಮ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಹಾಗೂ ನಮ್ಮ ದೇಶದಲ್ಲಿ ಜರ್ನಲಿಸ್ಟ್ಗಳು ಫೇಸ್ ಮಾಡೋ ರಿಸ್ಕ್ಗಳ ಬಗ್ಗೆ ತುಂಬಾನೇ ಹೇಳುತ್ತೆ. ಕೊನೆಯದಾಗಿ ಕೆಲವು ಜನ ಗೌರಿ ಲಂಕೇಶ್ ಅವರ ರಿಲಿಜಿಯಸ್ ವ್ಯೂಸ್ಗೆ ಅವ್ರನ್ನ ಹೇಟ್ ಮಾಡಿದ್ರೆ, ಇನ್ನು ಕೆಲವು ಜನ ಅವರ ಫಿಯರ್ಲೆಸ್ ಜರ್ನಲಿಸಮ್ಗೆ ಇವತ್ತಿಗೂ ಕೂಡ ಅವರಿಗೆ ಅಭಿಮಾನಿಯಾಗಿದ್ದಾರೆ. ನೋಡಿದ್ರಲ್ಲ ಗೌರಿ ಲಂಕೇಶ್ ಅವರ ಹತ್ಯೆ ಯಾವ ರೀತಿ ಆಯಿತು, ಅದಕ್ಕೆ ಕಾರಣ ಏನು ಅಂತ ನಿಮಗೆ ಇವಾಗ ಗೊತ್ತಾಗಿರುತ್ತೆ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇದ್ರ ಬಗ್ಗೆ ಹಾಗೂ ಧರ್ಮಸ್ಥಳದ ಕೇಸ್ ಬಗ್ಗೆ ನಿಮ್ಮ ಒಪಿನಿಯನ್ಸ್ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಯಾರೆಲ್ಲ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇದೇ ಥರ ವಿಡಿಯೋಸ್ ನನ್ನ ಕಡೆಯಿಂದ ಖಂಡಿತವಾಗ್ಲೂ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.